ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮಾರುತಿ ಸುಜುಕಿ ಅವ್ರದ್ದು Ritz car V D I diesel engine ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ಮಾತ್ರ ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಜಸ್ಟ್ ಈ ವಿಡಿಯೋ ಕೆಳಗಡೆ ನೋಡಿದ್ರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ಫೇಸ್ಬುಕ್ ನೋಡ್ತಿರೋಂಥವ್ರಿಗೆ ವಿಡಿಯೋ ಮೇಲ್ಗಡೆ ಇಲ್ಲ ವಿಡಿಯೋ ಕೆಳಗಡೆ ಆದರೂ ಕಾಣಿಸುತ್ತೆ ವೀಕ್ಷಕರೇ. ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಹಾಕೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಆದಷ್ಟು ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ವೀಕ್ಷಕರೇ. ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದ್ರು ಸೇಲ್ ಮಾಡ್ಕೊಂಬೇಕಂದ್ರೆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡಕ್ಕೆ ಹೋಗಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ಸಹ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ.
ಕಳಿಸಿರಲ್ಲ.
Sir, Maruti Ritz sir.
Maruti Suzuki ರಿಟ್ಜಾ?
ಹೌದು ಸರ್.
ಓಕೆ, ಅದು ಏನು ಪೆಟ್ರೋಲಾ ಡೀಸೆಲ್ಲ ಸರ್ ಅದು?
Sir, diesel sir, V D I.
V D okay, ಯಾವ್ದು ಮಾಡಲು sir?
Sir, two thousand thirteen.
ಎರಡು ಸಾವಿರದ ಹದಿಮೂರು ಮಾಡಲಾ?
ಹೌದು ಸರ್.
ಓಕೆ, ಓನರ್ ಎಷ್ಟು ಜನ ಸರ್?
ಸರ್, ನಾಲ್ಕು ಓನರ್ ಆಗಿದೆ.
ನಾಲ್ಕು.
ಹೌದು ಸರ್.
ಓಕೆ, ಎಷ್ಟು ಓಡಿ ಸರ್ ಗಾಡಿ?
ಸರ್, ತೊಂಬತ್ತೆಂಟು ಸಾವಿರ ಹೊಡಿದೆ ಸರ್.
ತೊಂಬತ್ತೆಂಟು ಸಾವಿರ.
ಹೌದು ಸರ್.
ಓಕೆ, ಡೀಸೆಲು ಎಷ್ಟು ಬರುತ್ತೆ ಸರ್ ಮೈಲೇಜ್ ಇದು?
ಸರ್, ಇಪ್ಪತ್ತು ಬರುತ್ತೆ ಸರ್.
ಆರಾಮ್ ಬರುತ್ತೆ ಇಪ್ಪತ್ತು?
ಹಾಂ, ಆರಾಮಾಗಿ ಬರುತ್ತೆ ಸರ್. ಇಪ್ಪತ್ತು ಇಪ್ಪತ್ತು ಮೇಲೆ ಇಪ್ಪತ್ತು ಮೇಲೆ ಬರುತ್ತೆ.
ಓಕೆ, ಗಾಡಿ ಹಾಂ ಹಾಂ ಗಾಡಿದು ಎಫ್ ಸಿ ಇನ್ಸೂರೆನ್ಸ್ ಎಲ್ಲಿವರೆಗೆ ಇದಾವೆ ಸರ್?
ಸರ್, ಎಫ್ ಸಿ ಇದೆ ಇನ್ನು ತರ್ಟಿ ನೈನ್ ಟ್ವೆಂಟಿ ಏಯ್ಟ್ವರೆಗೂ ಇದೆ ಸರ್ ಇನ್ನು.
ಓಕೆ.
ಇನ್ಸೂರೆನ್ಸ್ ಈ ಮಂತ್ ಎಂಡ್ಗೆ ಕಂಪ್ಲೀಟ್ ಆಗುತ್ತೆ ಸರ್.
ಈ ಮಂತ್ ಕ್ಲೋಸ್ ಆಗುತ್ತಾ?
ಹಾಂ, ಕ್ಲೋಸ್ ಆಗುತ್ತೆ ಸರ್ ಎಂಡ್ಗೆ.
ಓಕೆ, ಟೈರೆಲ್ಲ ಹೆಂಗಿದೆ ಸರ್ ಗಾಡೀಲಿ?
ಟೈರ್ ಹೊಸ ಟೈರ್ ಸರ್, ನೈಂಟಿ ಪರ್ಸೆಂಟ್ ಇದೆ.
ಹ್ಞೂ
ಒಂದು ಏಯ್ಟ್ ಟೆನ್ ಮಂತ್ಸ್ ಬ್ಯಾಕ್ ಹಾಕ್ಸಿದೆ ಹೊಸ ಟೈರ್, ಮ್ಯಾಗ್ವಿಲ್.
ಹ್ಞೂ ಹ್ಞೂ ಓಕೆ.
ನಾಲ್ಕು ಹೊಸ ಟೈರ್ ಇದೆ. ಸಿಸ್ಟಮು ಒಂದು ಹಾಕ್ಸಿದ್ದೆ, ಸಿಸ್ಟಮ್ ಇದೆ.
ಹಾಂ ಹಾಂ
ಟಚ್ ಸ್ಕ್ರೀನು. ಹೊಸ ಲೆದರ್ ಸೀಟ್ಸ್ ಹಾಕಿದ್ದೀನಿ.
ಓಕೆ
ಹ್ಞೂ sir.
okay A C power steering power ಎಲ್ಲ ವರ್ಕಿಂಗ್ ಇದಾವಾ?
mat ಹಾಂ, ಎಲ್ಲ ವರ್ಕಿಂಗ್ ಇದೆ ಸರ್.
ಓಕೆ, ಗಾಡಿ ಒರಿಜಿನಲ್ ಪೇಂಟ್ ಇದೆ, ರೀಪೇಂಟ್ ಇದೆ ಸರ್ ಅದು?
ಸರ್, ಟಚಪ್ ಪೇಂಟ್ ಆಗಿದೆ ಸ್ವಲ್ಪ ಸ್ವಲ್ಪ.
ಹಾಂ ಹಾಂ
ಸ್ವಲ್ಪ ಸಣ್ಣ ಪುಟ್ಟ ಆಗಿದೆ.
ಓಕೆ, ಇಂಜಿನ್ ಎಲ್ಲ ಓಕೆ ಇದೆಯಾ?
ಹಾಂ, ಇಂಜಿನ್ ಎಲ್ಲ ಓಕೆ ಇದೆ ಸರ್.
ಓಕೆ, ಗಾಡಿ ಮೇಲೆ ಲೋನ್ ಏನು ಹಾಕ್ಸಿಲ್ಲ ಸರ್?
ರಿವರ್ಸ್ ಇಲ್ಲ ಸರ್, ಲೋನ್ ಏನಿಲ್ಲ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಕಡೆ ಒರಿಜಿನಲ್ಲು?
ಹೌದು ಸರ್, ಎಲ್ಲ ಇದೆ.
ಓಕೆ, ಎಲ್ಲಿರೋ ಸರ್ ಗಾಡಿದು?
ಸರ್, ಕೋಲಾರ.
ಕೋಲಾರ ಸಿಟಿನಾ?
ಹೌದು ಸರ್, ಸಿಟಿನೇ.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, ಮೂರು ಇಪ್ಪತ್ತು ಹೇಳ್ತೀನಿ ಸರ್.
ಮೂರು ಲಕ್ಷ ಇಪ್ಪತ್ತು ಸಾವಿರ.
ಹೌದು ಸರ್.
ಏನು ಕಡಿಮೆ ಆಗುತ್ತೆ ಸರ್?
ಚೆನ್ನಾಗಿ ಕಡಿಮೆ ಮಾಡೋಣ ಸರ್, ಸಿಟಿ ಬಂದರೆ.
ಹಾಂ ಹಾಂ ಸರಿ, ಕಾಂಟ್ಯಾಕ್ಟ್ ನಂಬರ್ ಇದೇನಾ ಸರ್?
ಹಾಂ ಸರ್, ಇದೇ ಹಾಕಿ ಸರ್.
ಸರಿ ಸರ್, ಓಕೆ.